ಮಡದಿ ಮನೆಯೊಳಗಿಲ್ಲ ಓ ಮಾತೆ, ಮಡದಿ ಮನೆಯೊಳಗಿಲ್ಲ. ಮಾತೆ ನಿನ್ನ ಮಾತ ಕೇಳಿ ಜಾತಿ ಭೇದ ಎಲ್ಲ ಮರೆತು ಪ್ರೀತಿಯಿಂದ ಮಾಡಿಕೊಂಡ ಮಡದಿಯೋಡಿ ಹೋದಳಲ್ಲ ಮಾತೆ, ಮಡದಿ ಮನೆಯೊಳಗಿಲ್ಲ. ಅಮ್ಮ ನಿನ್ನ ಮಾತ ಕೇಳಿ, ಅಮ್ಮ ನಿನ್ನ ಮಾತ ಕೇಳಿ ಲಕ್ಷ ಲಕ್ಷ ದುಡ್ಡು ಸುರಿದು ವಿದ್ಯೆ ಇಲ್ಲದ ಹುಡುಗಿಯನ್ನು ಮದುವೆಯಾಗಿ ಬಂದೆನಲ್ಲ ಮಾತೆ, ವಿದ್ಯೆ ಕಲಿತ ಹುಡುಗಿ ಕದ್ದು ಓಡಿ ಹೋದಳಲ್ಲ ಮಾತೆ, ಮಡದಿ ಮನೆಯೊಳಗಿಲ್ಲ. ಛೇ, ಇದು ಎಂಥದ್ದು ಮಾರ್ಯಾರೆ, ರಾಗ ಶುರುವಾಗಿದೆ ಒಂದು. ಯಾರ ಹೆಂಡತಿ ಓಡಿ ಹೋದ್ಲು, ಎಲ್ಲಿ ಹೋದ್ಲು, ಅದು ಸ್ವಲ್ಪ ವಿವರವಾಗಿ ಹೇಳಿ ಮಾರ್ಯಾರೆ ಅಂತೀರಾ? ಆಯ್ತು, ಹೇಳ್ತೀನಿ. ನಮ್ಮ ಶಿಂಗಣ್ಣ ಇದ್ದಾನಲ್ಲ, ಗೊತ್ತುಂಟಲ್ಲ ನಿಮಗೆಲ್ಲ. ನಮ್ಮ ಶಿಂಗಣ್ಣನಿಗೆ ಭಾಳ ದೊಡ್ಡ ಶ್ರೀಮಂತಿಕೆ, ಬೇಕಾದಷ್ಟು ಆಸ್ತಿ ಉಂಟು, ದೊಡ್ಡ ಅರಮನೆ ಅಂತ ಮನೆ ಉಂಟು, ಕಾಲಿಗೊಂದು ಕೈಗೊಂದು ಕೆಲಸದ ಆಳುಗಳಿದ್ದಾರೆ, ಎಲ್ಲ ಸೌಕರ್ಯ ಉಂಟು. ಸ್ವಲ್ಪ ಓದೋದು ಕೂಡ ಓದಿದ್ದಾನೆ, ಬೇವರೆಗೆ ಹೋಗಿದ್ದಾನೆ ಕಷ್ಟಪಟ್ಟು. ಆದರೆ ಒಂದೇ ಒಂದು ಸಮಸ್ಯೆ ಅಂದರೆ ಅವನು ಹಳ್ಳಿಲಿದ್ದಾನೆ. ಹಳ್ಳಿಲಿರೋರಿಗೆ ಯಾರು ಸಿಗ್ತಾರಲ್ವಾ? ಹೆಣ್ಣು ಮಕ್ಕಳು ಈಗಿನ ಕಾಲದಲ್ಲಿ ಸಿಕ್ಕುವುದೇ ಇಲ್ಲ. ಎಲ್ಲಿ ಹೋದರೂ ಎಲ್ಲರಿಗೂ ಡೆಲ್ಲಿ ಬೇಕು, ಎಲ್ಲರಿಗೂ ಸಿಟಿ ಬೇಕು, ಎಲ್ಲರಿಗೂ I T B T ಹುಡುಗರು ಬೇಕು. ಪಾಪ ಈ ನಮ್ಮ ಶಿಂಗಣ್ಣ ಏನು ಮಾಡೋದು, ಹೆಣ್ಣು ಹುಡುಕಿ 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 ಪ್ರಾಯ ಆಗ್ತಾ ಬಂತು. ಆಗ ಅವರ ಅಮ್ಮ ಏನು ಮಾಡಿದರು, ನೋಡಪ್ಪ ಹೀಗೆ ಇದ್ರೆ ಆಗುದಿಲ್ಲ ಅಂತ ಹೇಳಿ ಒಬ್ಬ ದಲ್ಲಾಳಿಯನ್ನು ಭೇಟಿಯಾಗಿ ಅವನ ಹತ್ರ, ಈ ಊರಿನಲ್ಲಿ ಎಲ್ಲರಿಗೂ ಹಳ್ಳಿಂದ್ರ ಆಗುದಿಲ್ಲ, ಎಲ್ಲಾದರೂ ಉತ್ತರ ಕರ್ನಾಟಕಕ್ಕೆ ಹೋಗೋಣ, ಅಲ್ಲಿ ಉತ್ತರ ಕರ್ನಾಟಕದಲ್ಲಿ ಪಾಪ ಗದ್ದೆ ಹೊಲದಲ್ಲಿ ದುಡಿದು ಸುಸ್ತಾದಂಥ ಹೆಣ್ಣು ಮಕ್ಕಳು ತುಂಬ ಇರ್ತಾರೆ, ಅವ್ರನ್ನ ಯಾರನ್ನಾದರೂ ಕರ್ಕೊಂಡು ಮದುವೆ ಮಾಡೋಣ ಅಂತ ಹೇಳಿದ ಯಾರೋ ದಲ್ಲಾಳಿ. ಇವರಿಗೂ ಕೂಡ ಅದೇ ಸರಿ ಅಂತ ಅನಿಸ್ತು. ಯಾಕೆಂದರೆ ಹಳ್ಳಿ ಮನೆ ಅಲ್ವಾ, ಹಳ್ಳಿ ಮನೆಯಲ್ಲಿ ಕೆಲಸ ಮಾಡಲಿಕ್ಕೆ ಯಾರಾದರೂ ಪಾಪದ ಹುಡುಗಿ ಸಿಕ್ಕಿದ್ರು ಒಳ್ಳೆಯದು ಅಂತ. ಇವರು ದಲ್ಲಾಳಿ ಜೊತೆ ಶಿಂಗಣ್ಣ ಹೋಗಿ ಆಯಿತು. ಹೋಗಿ ಅಲ್ಲಿಂದ ಹಾವೇರಿಯಿಂದ ಒಂದು ಹುಡುಗಿಯನ್ನು ನೋಡಿದರು, ಆಗ್ಬೋದು ಅಂತ ಅನ್ನಿಸ್ತು. ತುಂಬ ಬಡವರು. ಸರಿ, ಅಪ್ಪನ್ನ ಕರ್ಕೊಂಡು ಬಂದರು, ನೋಡಿ ಹೋಗಲಿ, ಮನೆ ನೋಡಬೇಕಲ್ವಾ ಹೆಣ್ಣು ಕೊಡುವಾಗ. ಸರಿ, ಹುಡುಗಿ ಅಪ್ಪ ಬಂದ. ಬಂದು ನೋಡಿದ ಕೂಡಲೇ ಮಾರ್ಯಾರೆ ಅವನಿಗೆ ಕಂಗಾಲಾಗಿ ಹೋಯ್ತು, ಏನು ಅರಮನೆಗೆ ಬಂದುಬಿಟ್ನೆ ನಾನು ಅಂತ. ಶ್ರೀಕೃಷ್ಣ ಪರಮಾತ್ಮನ ಮನೆಗೆ ಆ ಕುಚೇಲ ಬಂದಂತಲ್ಲ, ಹಾಗಾಯ್ತು ಅವನಿಗೆ ಪಾಪ. ನೋಡಿ ಎಲ್ಲ ಕಡೆ ಅವರು ಇವರ ಉಪಚಾರ ನೋಡಿ ಅವನಿಗೆ ಮತ್ತೂ ಇದಾಯಿತು, ಬಹಳ ಒಂದು ಸಂಭ್ರಮ ಆಯಿತು. ಜೊತೆ ಜೊತೆಗೆ ಅತಿ ಆಸೆ ಬಂತು. ಏನು ಮಾಡಿದ, ನಾನು ಮಗಳನ್ನು ಕೊಡ್ತೇನೆ, ಆದರೆ ನಂದೊಂದು ಕಂಡೀಷನ್ ಅಂದ. ಏನಪ್ಪ ಹೇಳು, ನಿನ್ನ ಯಾವ ಕಂಡೀಷನ್ ಬೇಕಾದರೂ ಹೇಳು, ನಾವು ಸಿದ್ಧರಿದ್ದೇವೆ ಅಂತ ಶಿಂಗಣ್ಣ ಮತ್ತು ಶಿಂಗಣ್ಣನ ಅಮ್ಮ ಹೇಳಿದರು. ಸರಿ, ಏನು ಮಾಡಿದರು, ಹತ್ತು ಲಕ್ಷ ರೂಪಾಯಿ ಕೊಡಬೇಕು. ನೋಡಿ, ಯೋಚನೆ ಮಾಡಿ, ಒಂದು ಕಾಲದಲ್ಲಿ ವರದಕ್ಷಿಣೆ ಕೊಡ್ತಿತ್ತು, ಈಗ ಒಂದು ಹುಡುಗಿಯ ಅಪ್ಪ ಹತ್ತು ಲಕ್ಷ ಡಿಮಾಂಡ್ ಮಾಡ್ತಾನೆ ಅಂದರೆ ಹುಡುಗಿಯರ ಡಿಮಾಂಡ್ ಎಷ್ಟಿದೆ ನೋಡಿ ಅಲ್ವಾ. ಆದ್ದರಿಂದ ಯಾರೋ ಹೇಳ್ತಿದ್ರು ಹಿಂದೆ, ಡಿಮಾಂಡಪ್ಪೋ ಡಿಮಾರು ಡಿಮಾಂಡು, ಮೀಸೆ ಹೊತ್ತ ಗಂಡಸಿಗೆ ಡಿಮಾಂಡಪ್ಪೋ ಡಿಮಾಂಡು ಅಂತ. ಈಗ ಎಲ್ಲಿ ಉಂಟು? ಇವನಿಗೆ ಭಾರಿ ಮೀಸೆ ಉಂಟು, ಬೇಕಾದಷ್ಟು ಆಸ್ತಿ ಉಂಟು, ಜಮೀನು ಬಂಗ ಇಡೀ ಕೈ ತುಂಬ ಬಂಗಾರ ಇದೆ, ಇದೆ ರೇಷ್ಮೆ ಸು ವಸ್ತ್ರ ಆಭರಣಗಳಿದೆ, ಆದರೆ ಹುಡುಗಿ ಸಿಕ್ಕಿರಲಿಲ್ಲ. ಯಾಕೆ? ಇವನು ಹಳ್ಳಿಲಿದ್ದಾನೆ. ಆಯಿತು, ಹತ್ತು ಲಕ್ಷ ಕೊಟ್ಟು ಆ ಹುಡುಗಿ ಕಾಂಚನ ಅಂತ ಆ ಹುಡುಗಿ ಹೆಸರು, ಅವರು ಕಾಂಚಿ ಕಾಂಚಿ ಅಂತ ಕರೀತಿದ್ರು, ಇವರು ಕಾಂಚನ ಅಂತ ಚಂದ ಹೆಸರಿಟ್ಟು ಮನೆ ಕರ್ಕೊಂಡು ಬಂದರು. ಅವಳಿಗೆ ಏನೂ ಗೊತ್ತಿಲ್ಲ, ಆ ಈ ಕೂಡ ಗೊತ್ತಿಲ್ಲ, ಆದರೆ ಚಂದ ಇದ್ಲು. ಅದನ್ನು ನೋಡಿ ಶಿಂಗಣ್ಣನಿಗೆ ಭಾರಿ ಖುಷಿಯಾಯಿತು, ಚಂದದ ಹುಡುಗಿ ಸಿಕ್ಕಿದಾಳೆ ಅಂತ. ಸರಿ, ಏನು ಮಾಡಿದ, ಅವಳನ್ನು ಟ್ಯೂಷನ್ ಸ್ಕೂಲಿಗೆ ಕಳಿಸಿದ. ಟ್ಯೂಷನಿಗೆ ಕಳಿಸಿ ಅವಳಿಗೆ ವಿದ್ಯಾಭ್ಯಾಸ ಕಲಿಸಿದ. ಮತ್ತು ಪಾಪ ಎಷ್ಟೋ ದೂರದಲ್ಲಿದ್ದಾಳೆ, ಖರ್ಚಾಕಿ ಮದುವೆ ಮಾಡ್ಕೊಂಡು ಬಂದಿದ್ದೇವೆ, ಅಪ್ಪ ಅಮ್ಮ ಅಷ್ಟು ದೂರದಲ್ಲಿದ್ದಾರೆ ಪಾಪ ಅಂಥೇಳಿ ಕರುಣೆಯಿಂದ ಏನು ಮಾಡಿದ, ಒಂದು ಮೊಬೈಲ್ ತೆಗೆದು ಕೊಟ್ಟ. ಆ ಮೊಬೈಲ್ ಕೊಟ್ಟು ಅದರಲ್ಲಿ ಹೇಗೆ ಮಾತಾಡೋದು ಎಲ್ಲ ಅವಳಿಗೆ ತರಬೇತಿನೆಲ್ಲ ಕೊಡಿಸಿದ. ಬೇಕಾದಷ್ಟು ಒಂದು ವರ್ಷ ಯಾವ ರೀತಿಯಲ್ಲಿ ಅವಳನ್ನು ಮೆರೆಸಿದ. ತಾಯಿಗೆ ಮಾತ್ರ ತುಂಬ ಬೇಜಾರಾಗ್ತಿತ್ತು, ಇವಳು ಇಷ್ಟೆಲ್ಲ ಇದೆ ಹೌದು, ಆದರೆ ಈ ಹುಡುಗಿಗೆ ಒಂದು ತಾಯಿ ತಂದೆಗೆ ಗೌರವ ಕೊಡಬೇಕು, ಅತ್ತೆ ಮಾವನಿಗೆ, ಅತ್ತೆಗೆ ಮಾವ ಇಲ್ಲ, ಅತ್ತೆಗೆ ಗೌರವ ಕೊಡಬೇಕು ಅನ್ನೋಂಥ ಇದಿಲ್ಲ. ತೋಟದಲ್ಲಿ ಇದರಲ್ಲಿ ಏನಾದರೂ ಒಂದು ಐದು ಪೈಸೆದಾದರೂ ಕೆಲಸ ಮಾಡುವ ಒಂದು ಹುಮ್ಮಸ್ಸಿಲ್ಲ ಇವಳಿಗೆ. ಬರೀ ಒಂದು ಇಡೀ ದಿನ ಟ್ಯೂಷನ್ಗೆ ಹೋಗೋದು, ಮನೆಗೆ ಬರೋದು, ಮೊಬೈಲಲ್ಲಿ ಮಾತಾಡೋದು ಅಷ್ಟೇ, ಮಾಡಿ ಹಾಕಿದ್ದನ್ನು ತಿನ್ನೋದು. ಇದು ಪಾಪ ಮುದುಕಿ, ಮೊದಲೇ ಅಡುಗೆ ಮಾಡಿ ಮಾಡಿ ಮುದುಕಿಯಾಗಿತ್ತು, ಈಗ ಈ ಸೊಸೆ ಬಂದ ಮೇಲೂ ಅದೇ ಕೆಲಸ. ಆದರೆ ಅವಳಿಗೆ ಬೇಜಾರಾಗಲಿಲ್ಲ, ಯಾಕೆಂದರೆ ಹೆತ್ತ ತಾಯಿ ನೋಡಿ ಮಗನಿಗೊಂದು ಹೆಂಡತಿ ಸಿಕ್ಕಿದ್ಲಲ್ಲ ಅಂತ ಖುಷಿಯಲ್ಲಿದ್ಲು. ಸರಿ, ಇವನು ಹಾಗೆ ದೀಪಾವಳಿ ಬಂತು, ಅದಕ್ಕೊಂದಷ್ಟು ಆಭರಣ, ಚಿನ್ನ, ರೇಷ್ಮೆ ಸೀರೆಗಳ ಜಗಜಗಿಸುವಂಥದ್ದು ಕೊಟ್ಟ, ಎಲ್ಲ ಮಾಡಿದ. ಆಮೇಲೆ ಯುಗಾದಿ ಬಂತು, ಎಲ್ಲ ಹಬ್ಬಗಳಿಗೂ ಕೇಳಿದ್ಲು ಅವಳು, ಯಾಕೆಂದರೆ ಗಂಡ ತೆಗೆದು ಕೊಡ್ತಾನೆ ಅಂತ ಗೊತ್ತುಂಟು. ಸರಿ, ಎಲ್ಲ ಒಂದು ಬೇಕಾದಷ್ಟು ಚಿನ್ನ, ಎಷ್ಟು ನಾವೇನ ರನ್ಯ ಅನ್ನೋವಳು ನಲವತ್ತೆಂಟು ಕೋಟಿ ನಲವತ್ತೆಂಟು ಕೆ ಜಿ ಚಿನ್ನ ತಗೊಂಡದ್ಲಂತಲ್ಲ, ಹಾಗೆ ಇವಳು ಕೂಡ ಒಂದಷ್ಟು ಚಿನ್ನವನ್ನೆಲ್ಲ ಮಾಡಿಕೊಂಡ್ಲು. ಎಲ್ಲ ಮಾಡ್ಕೊಂಡಾಯ್ತು. ಆದರೆ ಗಂಡನ ಜೊತೆ ಹೇಗಿರ್ತಿದ್ಲು? ಅವನು ಪಾಪ ಬೆಳಗ್ಗೆ ತೋಟಕ್ಕೆ ಹೋದರೆ, ಗದ್ದೆಗೆ ಹೋದರೆ ಬರೋದು ಸಾಯಂಕಾಲ. ಸಾಯಂಕಾಲ ಬಂದು ಸ್ನಾನ ಮಾಡಿ ಎಲ್ಲ ಮಾಡಿ ಇವಳನ್ನು ಕರೆದ್ರೆ ಇವಳೆಲ್ಲಿದ್ದಾಳೆ, ಇನ್ನೊಂದು ರೂಮಲ್ಲಿ ಮೊಬೈಲ್ ಹಿಡ್ಕೊಂಡು ಮೊಬೈಲಲ್ಲಿ ಮಾತಾಡ್ತಾ ಇರ್ತಿದ್ಲು. ಕರೆದ್ರೆ ಬಂದೇ ರೀ, ಈಗ ಬರ್ತೀನಿ ರೀ ಅಂತ ರಾಗ ಮಾಡ್ತಿದ್ಲು. ಅವನು ಅವಳ ರಾಗಕ್ಕೆ ಸೋತೋಗ್ತಾ ಇದ್ದ.
ಆಯಿತಾ? ಹೀಗೆ ಒಂದು ಗ ತಾಯಿ ದೂರಕ್ಕೆ ಶುರು ಮಾಡಿದ್ಲು. ನೋಡಪ್ಪ, ಅವಳು ಯಾವಾಗಲೂ ಮಾತಾಡ್ತಾ ಇರ್ತಾಳೆ, ಯಾರೋ ಪೀಚು ಪೀಚು ಅಂತ ಫೋನ್ ಮಾಡ್ತಾ ಇರ್ತಾಳೆ, ಮತ್ತೆ ಹೇಳ್ತಿರ್ತಾಳೆ I love you I love you ಅಂತ. ನಾನು ಕೇಳಿದೆ, ಎಂಥದೇ I love I love I love ಅಂದರೆ ಎಂಥದ್ದು ಅಂತ ಕೇಳಿದ್ದಕ್ಕೆ ಅವಳು ಹೇಳಿದ್ಲು, ನೀನು ಯಾವಾಗ ಬರ್ತೀನಿ ನೀನು ಯಾವಾಗ ಬರ್ತೀನಿ ನಾನು ಕೇಳಿದ್ದು ಅಂತ ಅಂತ. ಸತ್ಯ ಅಂತ ತಿಳ್ಕೊಂಡ ಅವನು ಅವಳು. ಆದರೆ ಅವನಿಗೆ ಗೊತ್ತಾಯಿತು I love you I love you ಅಂದರೆ ಏನೋ ಇದುಂಟು ಅಂತ. ಅವತ್ತು ಕೇಳಿದ, ಯಾರೇ ಪೀಚು ಅಂದರೆ ಏನೋ ನೀನು I love you ಅಂತ ಹೇಳ್ತಿದ್ದೇನೆ. ಅಯ್ಯೋ, ಅದು ನಮ್ಮ ಮಾವನ ಮೊಮ್ಮಗರಿ, ಪುಟ್ಟ ಪಾಪು ಪೀಚು ಅವನು ಅಂತ ಹೇಳಿದ್ಲು. ಆಗ ಇವನು ಹೌದು ಅಂತ ತಿಳ್ಕೊಂಡ. ಸರಿ, ಒಂದೆರಡು ದಿನ ಆಗುವಾಗ ಒಂದು ದಿನ ಸಂಜೆ ರಾತ್ರಿ ಇವಳು ಮಾತಾಡ್ತಾನೆ ಇದ್ದಾಳೆ, ಮೊಬೈಲಲ್ಲಿ ಮಾತಾಡ್ತಾನೆ ಇದ್ದಾಳೆ. ನೋಡ್ತಾನೆ ಅವಳದ್ದು ಸೂಟ್ ಕೇಸ್ನಲ್ಲೆಲ್ಲ ತುಂಬಿಸಿಟ್ಟಿದ್ದ ಖಂಡಿತ ಅವನಿಗೆ. ಆದರೆ ಅವನು ಅದನ್ನು ಸೀರಿಯಸ್ ಆಗಿ ತಗೊಳ್ಳಿಲ್ಲ. ಯಾಕೆಂದರೆ ಆವಾಗಲೂ ಅವಳದಲ್ಲಿ ರಾಶಿ ಗಂಟು ಮೂಟೆ ಕಟ್ಟಿರ್ತಾಳಲ್ಲ ಅಂತ. ಸರಿ, ಇವನು ರಾತ್ ಬಾ ಕರೆದ, ಬಾರೆ ಮಲ್ಗೋಣ ಬಾ ಅಂತ. ಅದು ಕೇಳಿದ, ನೀವು ಮಲ್ಕೊಳ್ಳಿರಿ ಪ್ಲೀಸ್, ನಾನು ಇನ್ನೊಂದು ಐದು ನಿಮಿಷ ಈಗ ಮಾತಾಡಿ ಬರ್ತೇನೆ ಅಂತ. ಇವಳು ಮಾತಾಡ್ತಾನೇ ಇದ್ದಾಳೆ, ಅವನು ಹೋಗಿ ಮಲ್ಕೊಂಡು ಗೊರಕೆ ಹೊಡೆಯೋಕೆ ಶುರು ಮಾಡಿದ. ಆಯಿತು, ರಾತ್ರಿ ಆಯಿತು. ಬೆಳಗ್ಗೆ ನೋಡುವಾಗ ಎಲ್ಲಿದ್ದಾಳೆ ಕಾಂಚನಾನ? ಕಾಂಚನ ಎಲ್ಲೂ ಇಲ್ಲ, ಕಾಣೆಯಾಗಿದ್ದಾಳೆ. ಆಗ ಅವನಿಗೆ ಬಹಳ ಬೇಜಾರಾಯಿತು. ನೋಡ್ತಾನೆ, ಸೂಟ್ ಕೇಸ್ಗಳಲ್ಲಿದ್ದಂತಹ ಎಲ್ಲ ಅವಳ ಬಟ್ಟೆಗಳನ್ನು ತಗೊಂಡೋಗಿದ್ದಾಳೆ. ಗಾಡ್ರೇಜ್ ತೆಗೆದು ನೋಡ್ತಾನೆ, ಅವನು ಕೆಲಸದವ್ರಿಗೆ ಕೊಡಲಿಕ್ಕೆ ಅಂತ ತಂದಂತಹ ಮೂರು ಲಕ್ಷ ರೂಪಾಯಿಯ ನೋಟು ಕಟ್ಟು ಕಟ್ಟಿಟ್ಟಿದ್ದ. ಆ ಮೂರು ಲಕ್ಷ ರೂಪಾಯಿ ನೋಟು ಇಲ್ಲ. ಆಗ ಅವನಿಗೆ ಬಹಳ ಬೇಜಾರಾಯಿತು. ಅಯ್ಯೋ ದೇವರೇ, ಎಂತಹ ಒಂದು ನ ಮಡದಿ ಸಿಕ್ಕಿದ್ಲು ನನಗೆ ಅಂಥೇಳಿ ಅವನು ಬೊಬ್ಬೆ ಹೊಡೆಯೋಕ್ಕೆ ಶುರು ಮಾಡಿದ. ಅದಕ್ಕೆ ತಾಯಿ ಸಮಾಧಾನ ಮಾಡಿದ್ಲು. ಮತ್ತೆ ಏನು ಮಾಡೋದು ಮಗ, ನಾವು ತಪ್ಪು ಮಾಡಿದೆವು, ನಮಗೆ ಪರಿಚಯ ಇಲ್ಲದ ಗೊತ್ತು ಗುರಿ ಇಲ್ಲದ ಹುಡುಗಿಯನ್ನು ತಂದು ನಿಂಗೆ ಕಟ್ಟಿ ನಿನ್ನ ಜೀವನ ಹಾಳು ಮಾಡಿದೆ ಮಗ. ಆದ್ದರಿಂದ ಇನ್ನು ಯಾವುದು ಬೇಡ, ಬಡ ಹುಡುಗಿ ಆದರೂ ಅಡ್ಡಿ ಇಲ್ಲ, ವಿದ್ಯೆ ಇಲ್ಲದವಳಾದರೂ ಅಡ್ಡಿ ಇಲ್ಲ, ಚಂದ ಇಲ್ಲದವಳಾದರೂ ಅಡ್ಡಿ ಇಲ್ಲ, ಹೋಗ್ಲಿ ಎರಡನೇ ಸಂಬಂಧವ ಸರಿ, ಅದಕ್ಕೂ ನಾವು ಇದು ಮಾಡುವ. ವಿಧವೆಗೆ ಎರಡು ಮಕ್ಕಳಿದ್ದಾವ, ಆಯಿತು, ಅದನ್ನು ಒಪ್ಪಿಕೊಳ್ಳುವ. ಅಂತಹ ಗೊತ್ತಿರುವಂತಹ ಯಾವುದಾದ್ರೂ ಒಂದು ಹುಡುಗಿ ಇದೆಯಾ ಅಂಥೇಳಿ ನಾವು ಯಾರನ್ನಾದರೂ ಕೇಳಿ ಪುರೋಹಿತರ ಹತ್ರ ಹೇಳುವ, ಯಾರಾದರೂ ನಮ್ಮ ಊರಿನಲ್ಲಿ ಇರುವಂಥ ಯಾವುದಾದ್ರೂ ಒಂದು ಹುಡುಗಿಯನ್ನು ಹೇಳಿ ಅಂಥೇಳಿ ಅವರ ಹತ್ರ ಕೇಳಿಕೊಳ್ಳುವ. ಆದ್ದರಿಂದ ಇಂತಹ ಒಂದು ಕಾಂಚನರಂತಹ ಗೊತ್ತು ಗುರಿ ಇಲ್ಲದ ಹುಡುಗಿಯ ಸಹವಾಸ ಬೇಡ ಅಲ್ವಾ ಅಂಥೇಳಿ ಅವಳು ಮಗನಿಗೆ ಹೇಳಿದ್ಲು. ಅವನು ಕೂಡ ಹೌದಮ್ಮ, ಆ ಹುಡುಗಿಗೆ ದೊಡ್ಡ ನಮಸ್ಕಾರ ಅಂಥೇಳಿ ನಮಸ್ಕಾರ ಹಾಕಿದಂತೆ. ನಾನು ನಿಮಗೆ ನಮಸ್ಕಾರ ಹಾಕ್ತೇನೆ ಆತ್ಮೀಯರೇ. ನೋಡಿ, ಯಾವತ್ತೂ ಕೂಡ ನಾವು ಶ್ರೀಮಂತರು ಅಂತ ಹೇಳಿ ಇದು ನಮಗೆ ದಬ್ಬಾಳಿಕೆ ಬೇಕಿಲ್ಲ, ಅವನೇನು ದಬ್ಬಾಳಿಕೆ ಮಾಡಿರಲಿಲ್ಲ, ಆದರೆ ಗೊತ್ತಿತ್ತು ಅವನಿಗೆ ಶ್ರೀಮಂತಿಕೆದು, ದುಡ್ಡಿನ ಮದ ಇತ್ತು. ಆದರೆ ಅವನಿಗೆ ಬೇಕಾದಂಥ ಹುಡುಗಿ ಸಿಕ್ಕಿರಲಿಲ್ಲ. ಕಡೆಗೆ ಎಂತಹ ಒಂದು ಹೇಳ್ತಾರಲ್ಲ, ಕೆಟ್ಟ ಮೇಲೆ ಬುದ್ಧಿ ಬಂತು ಅಂತ. ಈಗ ಅವನು ಕೆಟ್ಟಿದ್ದಾನೆ, ಅವನಿಗೆ ಬುದ್ಧಿ ಬಂದು ಊರಿನ ಹುಡುಗಿಯನ್ನೇ ಮಾಡ್ಕೊಳ್ಳೋಣ ಅಂತಿದ್ದಾನೆ, ಚಂದ ಇಲ್ಲದಿದ್ರೆ ಆಗುತ್ತೆ ಅಂತ. ಹಾಗೆ ಚಂದ ಸೌಂದರ್ಯ ಇರುವುದು ಮನಸ್ಸಿನಲ್ಲೇ ಹೊರತು ಮುಖದಲ್ಲಿ ಅಲ್ಲ. ನೋಡುವ ಕಣ್ಣಿನಲ್ಲಿ ಸೌಂದರ್ಯ ಇರ್ತದೆ ಅಂತ ಹೇಳ್ತಾರೆ. ಆದ್ದರಿಂದ ನಾವು ಯಾವತ್ತೂ ಒಳ್ಳೆಯವರಾಗಿರೋಣ, ಸಾಧ್ಯವಾದಷ್ಟು ಒಳ್ಳೆಯ ಮನೆತನವ ಅಥವಾ ಒಳ್ಳೆಯ ಅಂದರೆ ಯಾರನ್ನು ನೋಡಿ ಇದು ಮಾಡಲಿಕ್ಕೆ ಆಗೋದಿಲ್ಲ, ನಮ್ಮ ಹಣೆ ಬರ. ಆದರೂ ಆದಷ್ಟು ನಾವು ಪರಿಚಯದಲ್ಲಿ ಇರುವವರನ್ನು ಕೇಳಿ ಒಂದು ಹೆಣ್ಣು ಮಗುವನ್ನು ತಂದು ಅವಳಿಗೊಂದು ಬಾಳು ಕೊಡೋಣ ಅಂತೇಳಿ ಹೇಳ್ತೇನೆ. ಆಗ್ಬೋದಲ್ವಾ?